ಹೆಚ್ಚೆಂದು ಶೀಲ. ಹೆಣ್ಣಿಗೆ ಹೆಚ್ಚೆಂದು ಶೀಲ. ಹೆಣ್ಣಿಗೆ ಹೆಚ್ಚೆಂದು ಶೀಲ, ಗಂಡಗ ಇಡು ಮೀಸಲ. ಕೆಟ್ಟದವ್ವ ಕಲಿಯುಗ ಕಾಲ, ಜಪಸಿ ಹಾಕತಾರ ಜಾಲ. ಕೆಟ್ಟದವ್ವ ಕಲಿಯುಗ ಕಾಲ, ಜಪಸಿ ಹಾಕತಾರ ಜಾಲ.
ಹೆಣ್ಣಿಗೆ ಹೆಚ್ಚೆಂದ ಶೀಲ, ಹೆಣ್ಣಿಗೆ ಹೆಚ್ಚೆಂದ ಶೀಲ, ಹೆಣ್ಣಿಗೆ ಹೆಚ್ಚೆಂದ ಶೀಲ, ಗಂಡಗ ಕೊಡು ಮೀಸಲ.
ಕೆಟ್ಟದವ್ವ
ಕಲಿಯುಗ ಕಾಲ, ಜಪಾಸಿ ಹಾಕತಾರೋ ಜಾಲ. ಕೆಟ್ಟದವ್ವ ಕಲಿಯುಗ ಕಾಲ, ಜಪಾಸಿ ಹಾಕತಾರೋ ಜಾಲ.
ತಾಯಿ ತಂದೆ ಮುತ್ತಿನ ಮಗಳು, ಉಂಡ ತಿಂದು ಬೆಳೆದ ಖುಷಿಯಲ. ಅಂಗಳದಾಗ ಆಡತಿದ್ದಿ, ಮನಿಯಾಗ ಕಟ್ಟಿ ಮಾವಿನ ತೊಳಲ. ಅಂಗಳದಾಗ ಆಡತಿದ್ದಿ, ಮನಿಯಾಗ ಕಟ್ಟಿ ಹೂವಿನ ತೊಳಲ.
ಕೈಯಾಗ ಗಿಡಕೊಂಡು ಕೋಲ ಸಾಲಿ ಒಳಗ ಅದೆವ್ವ ಮೇಲ. ಕೈಯಾಗ ಹಿಡ್ಕೊಂಡು ಕೋಲ
ಸಾಲಿ ಒಳಗ ಆದೆವ್ವ ಮೇಲ.
ಯಾನಿಗೆ ಚಂದ ಶೀಲ, ಯಾನಿಗೆ ಚಂದ ಶೀಲ, ಯಾನಿಗೆ ಚಂದ ಶೀಲ, ಗಂಡಾಗ ಎಡು ಮೀಸಲ.
ಕೆಟ್ಟದವ್ವ
ಕಲಿಯುಗ ಕಾಲ ಜಾಪಾಸಿ ಹಾಕತಾರೋ ಜಾಲ. ಕೆಟ್ಟದವ ಕಲಿಯುಗ ಕಾಲ ಜಾಪಾಸಿ ಹಾಕತಾರೋ ಜಾಲ.
18ಕ್ಕ ಹರಬತ್ತು ಮಗಳೇ, ತಾಯ ತಂದೆಗೆ ಗಿಡದ ದಿಗಲ. ಮಸ್ತಿನ್ಯಾಗ ಮಾಡ್ಯಾರ ಮದವಿ, ಹಿಡದ ಊರ್ ಮಂದಿ ಕೈ ಕಾಲ. ಮಸ್ತಿನ್ಯಾಗ ಮಾಡ್ಯಾರ ಮದವಿ, ಹಿಡದು ಮಂದಿ ಕೈ
ಕಾಲ.
ಡೇಂಜರ ಹಕ್ಕಿ ಕೆಂಪ ಶಾಲ, ಮನಸ್ಸಿಗೆ ಬಿಡಬ್ಯಾಡ
ಚಾಲ.
ಡೇಂಜರ ಹಕ್ಕಿ ಕೆಂಪ ಶಾಲ, ಮನಸ್ಸಿಗೆ ಬಿಡಬ್ಯಾಡ ಚಾಲ.
ಯಾನಿಗೆ ಚಂದ ಶೀಲ, ಯಾನಿಗೆ ಚಂದ ಶೀಲ, ಯಾನಿಗೆ ಚಂದ ಶೀಲ, ಗಂಡಗ ಇಡು ಮೀಸಲ.
ಹೌದು ಹೌದು.
ಕೆಟ್ಟದವ್ವ ಕಲಿಯುಗ ಕಾಲ, ಜಾಪಾಸಿ ಹಾಕತಾರೋ ಜಾಲ. ಕೆಟ್ಟದವ್ವ ಕಲಿಯುಗ ಕಾಲ, ಜಾಪಾಸಿ ಹಾಕತಾರೋ ಜಾಲ.
ಯಾಕಂದ್ರ ನೀವೆಲ್ಲ ತಾಯಿ ತಂದೆ ಶಾಂತತೆನ ಕಾಪಾಡ್ರಿ.
ಯಾಕ್ರಿಪ್ಪ? ಹೌದು ಹೌದು.
ಅವ್ರ ಗಪ್ಪ ಅವ್ರ ವಾಲಗದವ್ರಿನ್ನ ಒಮ್ಮೆ ವಾಲಗ ಮಾಡ್ತಾನೆ ಕಟ್ಕೊಂಡ್ ಬರ್ಬೇಕು. ಅವ್ರು ಬರೋ ಮಟ್ಟ ಹಾಡ್ತೀನಿ ನಾ.
ಹಾ ಹಾ, ಇಲ್ಲ ಡೋಳ ಕಟ್ಟಬೇಕಲ್ರಿ. ಹೋಗ್ರಿ ಮುಂದೆ.
ಅದಕ್ಕೆ
ಏನಾತ್ರಿ ಸರ?
ಈ ತಾಯಿ ತಂದೆ ಮುಂದೆ ಏನು ಹೇಳ್ಬೇಕಾಗ್ಯದಂದ್ರ,
ಏನ್ ಹೇಳೋದಾದ್ರಿ ಮಾತ?
ನಾವು ನೀವೆಲ್ಲ
ಏನಾಗ್ಯದ್ರಿ?
ಇಟ್ಟತನ ಪುಂಡ್ಲಿಕ್ ಮಾಸ್ತರ ನನಗಂದಾನ, ಇನ್ನ ನಾನೇ ಅಂದಿನ ಅವ ಎಂದೂ ಅನ್ನಂಗಿಲ್ಲ ನನಗೆ.
ನಾವು
ಯಾಕಂದ್ರ ನಮಗೆ ಭಾಳ ಮರ್ಯಾದೆ ಕೊಟ್ಟು ಮಾತಾಡ್ತಾನ.
ಅಂತ ಕಲಾವಿದ್ರಲ್ರಿ ಅವರು.
ಹೌದು, ಅಂಜ ನಮಗ.
ಯಾಕ ಅನ್ಸುದಲ್ಲ ಮಗನ, ನೀನು ತುಳಿಬೇಕು ಒಂದೇ ತುಳಿತಾನವ ನಿನ್ನ ಅನ್ಸ್ತಾ ನೋಡಿ ಇವಾಗ. ಇವ ಮಗ ಏನ್ರ ಮಾಡಿ ಜಗಳ ಹಚ್ಚಾವ್ರಿ ಇವ. ಈ ಜಗಳ ಹತ್ಲಿಕ್ಕ ಈ ಮಗನಿಗೆ ಬ್ಯಾನ್ ಹಾಕದ.
ಮತ್ ಜಗಳ ಹತ್ರಕ್ಕ ನಿಮ್ಮನ್ಯಾರು ಕರೆಸ್ಬೇಕು ನಾಡ ಮ್ಯಾಗಿನ ಜನ.
ಯಾಕೆ ಇಟ್ಟೋತನ ಈ ತಾಯಿ ತಂದೆ ಕೊನೆಯ ಮಾತು ಹೇಳಿ ಹಾಡ್ತೀನಿ.
ಯಾವ ಮಾತ್ರಿ ಗುರುಗಳ?
ಇಟ್ಟೋತನ ಪುಂಡ್ಲಿಕ ಮಾಸ್ತರ್ ಹೇಳಿದ್ದು ಮರೀರಿ, ಸಂಕನಾಳ ಗುರ್ಲಿಂಗ ಮಾಸ್ತರ್ ಹೇಳಿದ್ದು ಮರೀರಿ.
ಹಾ ಹಾ ಹಾ
ಆದ್ರೆ ಈಗ ಒಂದು ಮಾತು ಹೇಳ್ತೀನಿ, ಅದನ್ನ ನೀವು ಯಾರೂ ಮರಿಬ್ಯಾಡ್ರಿ.
ಮರಿಲಾರಂತ ಮಾತು ಯಾವ್ದ್ರಿಪ್ಪ?
ಮರಿಲಾರಂತ ಮಾತೇ ಹೇಳ್ತೀನಿ.
ಹಾ, ಯಾವುದು?
ನಾವು ನೀವೆಲ್ಲ ಹುಟ್ಟಿ ಬರ್ಬೇಕಾದ್ರೆ ಇಬ್ಬರು ಕಾರಣೀಕರ್ತರದಾರ.
ಯಾರ ಕಾರಣೀಕರ್ತರಿಪ್ಪ?
ಅವ್ರನ್ನ ನಾವು ನೀವು ಯಾವತ್ತೂ ಮರಿಬಾರ್ದು.
ಯಾರಿಪ್ಪ ಅವರು?
ಅವ್ರ ಹಡದಂತ ತಾಯಿ ಮತ್ತು ತಂದೆ.
ಹೌದು
ಅವ್ವ ಅಪ್ಪ.
ಯಾಕಂದ್ರ
ಏನ್ರಿಪ್ಪ?
ತಾಯಿ ತಂದೆಗೆ ಮದುವೆಯಾಗಿ 12 12 24 ವರ್ಷ ಆಗ್ಯದ.
ಗತಿಶೋಗದ ಎರಡು ಪಟ್ಟು ಮುಗಿದು ಹೋಗ್ಯದ.
ಎರಡು ಪಟ್ಟು ಮುಗಿದ ಕರೆ ತಾಯಿ ತಂದೆಗೆ ಮಕ್ಕಳಾಗ್ಲಿಲ್ಲ.
ಮಕ್ಕಳ.
ಸುಣ್ಣ ಹಚ್ಚಿದ ಕಲ್ಲು ಒಂದು ಉಳಿಲಿ ನಮ್ಮವ್ವ ನಮ್ಮಪ್ಪಗೆ ಬೇಡ್ಕೊಳ್ಳಾಕ.
ಹೌದು, ಕರ್ವೀರ್ ಮುತ್ಯಾಗ ಹರಕಿ ಹೊತ್ತಾರ, ಸಿದ್ದರಾಯ ಮುತ್ಯಾಗ ಹರಕಿ ಹೊತ್ತಾರ.
ಕರಿವೀರ ಮುತ್ತಾಗ ಬೇಡ್ಕೊಂಡಾರ, ಸಿದ್ದರಾಯ ಮುತ್ತಾಗ ಬೇಡ್ಕೊಂಡ್ರಿ ಅಪ್ಪ
ಕರಿವೀರೇಶ್ವರ,
ಕರಿವೀರೇಶ್ವರ, ನಿನ್ನ ರಾಜಂಗಳ ಹುಡುಗಿತೀನಿ, ನಿನಗೆ ಬೇರಾಟ ಪಟ್ಟಿ ಕೊಡ್ತೀನಿ,
ಹಾ, ನಿನಗ ದಂಡವತ್ ಹಾಕ್ತೀನಿ, ನನ್ನ ಗಂಡಸ ಮಗನು ಕೊಡು, ನಿನ್ನ ಹೆಸರಿಟ್ಟು ಕರಿತೀನಿ.
ನಿನ್ನ ಗುಡಿಗೆ ದಂಡವತ್ತ ಪ್ರಣಾಮ ಹಾಕ್ತೀನಿ ಅಪ್ಪ, ನಾನು ಹೊಟ್ಟೆಯ ಗಂಡಸ ಮಗನ ಕೊಡು, ನಿನ್ನ ಹೆಸರಿಟ್ಟೆ ಕರಿತೀನಿ ಅಂತ ನಮ್ಮವ್ವ ನಮ್ಮ ಅಪ್ಪ ದೇವರ ಕರಿವೀರ ಮುತ್ತಾಗ ಬೇಡ್ಕೊಂಡಾರ.
ಹರಕಿ ಹುಟ್ಟಿ ಬಂದಿರ್ಲ್ಯ
ಮುಂದ ಆ ತಾಯಿ ತಂದೆ ಹೊಟ್ಟಿಲೆ ನಾವು ನೀವೆಲ್ಲ ಹುಟ್ಟಿ ಬಂದೇವಿ.
ಬಂದಿರ್ಲ್ಯ.
ಸಣ್ಣ ಮಗ ಅಂದ್ರೆ ತಾಯಿ ತಂದೆಗೆ ಭಾಳ ಪ್ರೀತಿ ರೀ.
ಹೌದಾ?
ತಾಯಿ ಊರಾಗ ನೀರು ತರಕ್ ಹೊಂಟ್ಲಂದ್ರ
ಹೆಗಲಿ ಮ್ಯಾಗ ಕೊಡ.
ಬಗಲಾಗ ಮಗ ರೀ.
ಹೌದು
ಅಪ್ಪ ಹೊಲಕ್ಕೆ ಕಳೆ ಹೊಂಟಾನ, ಮಗನ ಕಾಲ ಮಣ್ಣಾಕತ್ ಮಗನ ಹೆಗಲ ಮ್ಯಾಗ ಹೊತ್ಕೊಂಡಾನ.
ಹೌದು, ಅಷ್ಟು ಮಾಯಾ ಮಕ್ಕಳ ಮ್ಯಾಗ ತಂದೆ ತಾಯಿದು.
ಅಷ್ಟ ಮಕ್ಕಳ ಮ್ಯಾಗ ತಾಯಿ ತಂದೆ ಮಾಯ.
ಹೌದಾ?
ಬಾಯಿಗೆ ಬೆಣ್ಣೆ ಹಚ್ಚಿ ತುಟಿಗೆ ತುಪ್ಪ ಹಚ್ಚಿ
ಈ ಲೋಕವನ್ನೇ ತೋರ್ಸ್ಯಾರ ಅವ್ವ ಅಪ್ಪ.
ನಮ್ಮವ್ವ ನಮ್ಮಪ್ಪ ನಮಗ ನಿಮಗ ಈ ಲೋಕ ತೋರ್ಸ್ಯಾರ.
ಸಣ್ಣವ್ರು ಇದ್ದೀವ್ರಲ್ಲ ಏನ?
ಅವಾಗ ಸಣ್ಣವ್ರಿದ್ದೇವಿ.
ಆಹಾ
ಈಗ ನಮ್ಮವ್ವ ನಮ್ಮಪ್ಪಗೆ ಏನಾಗ್ಯದಂದ್ರ 60-70 ವರ್ಷ ಆಗಿ ಮುಪ್ಪಾನ ಮುದುಕರಾಗಿ ಮೂಲ್ಯಾಗ ಕೂತಾರೆ.
ಹಾ, ವಯಸ್ಸಾಗಿ ಮೂಲಿ ಹಿಡಿದು ಮನ್ಯಾಗ ಕೂತಾರ.
ಈಗ ನಮಗೆ ಹೆಂಡ್ರಾಗ್ಯಾರ ಮಕ್ಕಳಾಗ್ಯಾರ, ನಾವು ಸಂತಿಗೆ ಹೊಂಟೇವ್ರಿ.
ಹಾ
ಯಾಕಂದ್ರ ಅವಾಗ ತಾಯಿ ತಂದೆ ಸಂತಿಗೆ ಹೊಟ್ರಂದ್ರ ಮಗ ಬೆನ್ನತ್ತದೇನ್ರಿ.
ಹಾ. ಯಪ್ಪ ನಾನು ಬರ್ತೀನಿ, ಯವ್ ನಾನು ಬರ್ತೀನಿ ಅಂತಿತ್ತು ಮಗ.
ಅವಾಗ ತಾಯಿ ತಂದೆ ಹೇಳ್ಯಾರ, ಮಗನೇ ಬ್ಯಾಸಿಗೆ ದಿನಪ್ಪ ನೀ ಮನ್ಯಾಗಿರು, ನಿನ್ನ ಹೊಟ್ಟೆಲಿ ಒಂದಕ್ಕೆ ಒಂಬತ್ತು ಆಗ್ಬೇಕಾಗ್ಯದ, ಹಾಗಲ ಬೆಳ್ಳ್ಯಾಗ ಹಬ್ಬಬೇಕಾಗ್ಯದ, ಕುಂಬಳಿ ಬೆಳ್ಳ್ಯಾಗ ಸಿಗಬೇಕಾಗ್ಯದ.
ಏನತ್ತ? ಏನ್ ಬೇಡ್ತಿ ಬೇಡು, ಅದು ನಮ್ಮ ಕಣ್ಣು ಕಾಣ್ಬೇಕಾಗ್ಯದ, ಮನೆಗೆ ಇರು.
ನಾವು ಇವತ್ತಿಲ್ಲಿ ನಾಳೆ ಕುಣ್ಯಾಗ ನನ್ನ ಮಗನೇ ಬೆಳ್ಳಿ ಹಂದ್ರಲೇರೆ ತಿಳ್ಕೊಂಡ ಮಗ ಏನು ಬೇಡ್ತಿ ಬೇಡಿ ಬೇಡಿ ತಂದ ಕೊತ್ತೇವತ್ತ ಸಿಂದಿಗೆ ಸಂತಿಗೆ ಹೋಗ್ಯಾರಿ ಮುದ್ಕ ಮುದುಕಿ.
ಹೌದಾ? ಹೌದು, ಗುತ್ತರಿಗೆ ಮಗನ್ ಬಿಟ್ಟು.
ಗುತ್ತರಿಗ್ಯಾಗ ಮಗನ ಬಿಟ್ಟು ಈ ಸಿಂದಿಗೆ ಸಂತಿಗೆ ಹೋಗಿ ಎರಡೂ ಮುದುಕ ಮುದುಕಿ ಒಣ ನೀರು ಕುಡಿದು ಮಗನಿಗೆ ಮೈಸೂರು ಪಾಕ, ಪೇಡೆ, ಖಜೂರಿ
ಹಾ, ಮಗ ಏನ್ ತಿತ್ತದ ಅದನ್ನ ಕಟ್ಕೊಂತಂದಾರ.
ಗಂಟೆ ಕಟ್ಕೊಂಡು ಹೊಳ್ಳಿ ಗುತ್ತರಿಗೆ ಓಡಿ ಬಂದವ್ರು ಮುದುಕ ಮುದುಕಿ.
ಬಡಗುಡದ ಹೊಸ್ತರ ಮ್ಯಾಗ
ಬಡಗುಡಿದ್ರೆ ಮಗ ವಸ್ತ್ರ ಮೇಲೆ ಕೂತಾಡಿ, ನಮ್ಮವ್ವ ಬರ್ತಾಳ,
ಏನ್ರ ತಿನ್ನಾಕ್ ತರ್ತಾಳ.
ನಮ್ಮಪ್ಪ ಬರ್ತಾನ, ಏನ ತಿನ್ನಾಕ ತರ್ತಾನ ಅಂತ ನೋಡ್ಕೊತ ಕೂತದ.
ಹೌದು,
ತಾಯಿ ತಂದೆ ಬಂದ ಬುತ್ತಿ ಬಿಚ್ಚಿ ಮಗನ ಮುಂದೆ ಇಟ್ಟಾರಿ.
ತಿನ್ನಪ್ಪ ತಿನ್ನು.
ಮಗ ತಿನ್ನೋ ಮಗ ತಿನ್ನ ಸಾಕ್ಯವ್ವ ಸಾಕ್ಯಪ್ಪ ಅಂದ.
ಏನಂತಾರ?
ಅವಾಗ ತಾಯಿ ತಂದೆ ಮಗನಿಗೆ ತುತ್ತು ಬಾಯಾಗಿಟ್ಟು ಹೇಳ್ಯಾರ, ಇನ್ನ ತಿನ್ನಪ್ಪ, ಯಾಕಂದ್ರೆ ಇನ್ನಿನ್ನ ಇನ್ನ ಒಂದಕ್ಕೆ ಒಂಬತ್ತು ಆಗ್ಬೇಕಾದ್ರೆ ಇಲ್ಲಿ ಕಾಗೆ ಕೊಡ್ತೀನಿ ನೋಡು, ಗುಬ್ಬಿ ಕೊಡ್ತೀನಿ ನೋಡು, ನಾಯಿ ಕೊಡ್ತೀನಿ ನೋಡು,
ಏನತ್ತ? ತಿನ್ನದಿಟ್ಟು ನೆರಮನಿ ಹುಡುಗ ಕೊಡ್ತೀನಿ ನೋಡಿ, ತಿನ್ನದಿಟ್ಟ ತಂಜಿಕ್ಕಿ ಹಾಕಿ ಹಾಕಿ ತಿನ್ನಿಸಿ.
ಅಂಜಿಕೆ ಹಾಕಿ ಹಾಕಿ ತಿನ್ನಿಸಿ ನಮ್ಮನ್ನ ಬಟ್ಟಿದ್ದವ್ರನ್ನ ಬೆಟ್ಟ ಮಾಡ್ಯಾರ.
ಹೌದಾ?
ಈಗ ನಾವೆಲ್ಲ ದೊಡ್ಡರಾಗಿ ನಮಗೆ ಹೆಂಡ್ರು ಬಂದಾರ,
ನಮಗ ಮಕ್ಕಳಾಗ್ಯಾವು, ನಾವು ಸಂತಿ ಹೊಂಟೇವ್ ಈಗ
ಈಗ ನಾವು ಸಂತಿಗೆ ಹೊಂಟೇವ್ರಿ.
ಹೊಂಟೇವ್ರ್ಲ್ಯಾ.
ಈಗ ನಮ್ಮವ್ವ ನಮ್ಮಪ್ಪ ನೋಡ್ರಿ ಮುಪ್ಪಾನ ಮುದುಕರಾಗಿ ಮನ್ಯಾಗ ಕೂತಾರ.
ಹೌದಾ?
ಎಷ್ಟೆಲ್ಲ ಸಾವಿರ ಮಂದಿ ಕುಡೀರಿ, ಎಷ್ಟು ಮಂದಿ ಒಳಗ ಒಬ್ಬ ಮಗಾರ,
ಏನ್ ಕೇಳ್ಬೇಕಂದ್ರಿ ಅಣ್ಣ ತಮ್ಮರಿಗೆ? ಏನ್ ಕೇಳ್ಬೇಕಂದ್ರಿ ಯವ್ವ?
ಯಪ್ಪ ಸಣ್ಣವಿದ್ದಾಗ ನನಗೆ ಬೇಡಿ ತೊಗೊಂಬಂದು ತಿನ್ಸಿಯಪ್ಪ, ಯವ್ವ ನನಗೆ ಬೇಡಿ ತೊಗೊಂಬಂದು ತಿನ್ಸಿದಿ,
ಹಾ, ಈಗ ನಾ ಸಂತಿಗೆ ಹೊಂಟೀನಿ ಯವ್ವ.
ಈಗ ನಾ ಸಂತಿಗೆ ಹೊಂಟೀನಿ, ನಿಮ್ಮ ಜೀವ ಏನು ಬೇಡ ಅಂತ ಹೇಳು, ಬೇಡಿದ ತಗೊಂಬನ ತಂದು ಕೊಡ್ತೀನಿ ಅಂತ ಒಬ್ಬ ಮಗಾರ ತಾಯಿ ತಂದೆ ಕೇಳೇವನ್ರಿ ನಾವು ನೀವೆಲ್ಲ.
ತಂದೆ ತಾಯಿ ಕೇಳೋದು ಹೆಂಡ್ರಿ ಕೇಳ್ತಾರ ನೋಡಿ, ಇಡ್ಲಿ ಸಾಂಬಾರ್ ತರ್ಲೇನು, ಬಾಲುಷ ತರ್ಲೇನು, ಮೆತ್ತಂದು.
ಇಂಥ ಸುಳೆ ಮಾಕ್ ಹುಟ್ಟ್ಯಾರಿ, ಮಳಿ ಬರ್ಬೇಕು ಬೆಳಿ ಬರ್ಬೇಕು, ಹೆಂಗೆ ಬೆಳಿ ಬರ್ತಾರೆ?
ಹಾ
ತಾಯಿ ತಂದೆ ಬಿಟ್ಟು ದೇವರಿಲ್ಲ, ಅಕ್ಕ ತಂಗಿಯರು ಬಿಟ್ಟು ಭೂಮಿ ಮ್ಯಾಗ ಲಕ್ಷ್ಮೀನೇ ಇಲ್ಲ.
ಹಾ, ಇಲ್ಲ ಇಲ್ಲ,
ತಾಯಿ ತಂದೆ ನಮ್ಮ ಅಕ್ಕ ತಂಗಿಯರು ಗುತ್ತಗಿರಿಗೆ ಅಕ್ಕ ತಂಗಿಯರು ಸಾವಿರ ಹಜಾರ ಮ್ಯಾಗ ಕೂತ್ ಹೋಗ್ಯಾರ,
ನಮ್ಮಪ್ಪ ನಮ್ಮವ್ವ.
ಗುತ್ತರಿಗೆ ಅಕ್ಕ ತಂಗಿಯರು ಕೊಟ್ಟು ಹೋಗ್ಯಾರ.
ಹಾ,
ಗುತ್ತರಿಗೆ ಊರಾಗ ಕೆರವೀರ ಮುತ್ತ ಜಾತ್ರೆ ನಡೀತಂದ್ರ ತಾಯಿ ತಂದೆ ಹೇಳ್ತಾರ, ಹೋಗಿ ನಿಮ್ಮ ಅಕ್ಕ ತಂಗಿಯರು ಕರ್ಕೊಂಬಾರಪ್ಪ ಅಂತಾರ.
ಏನತ್ತ?
ತಾಯಿ ತಂದೆ ಮಾತು ಕೇಳಿ ಅಕ್ಕ ತಂಗಿಯರು ತವ್ರ ಮನೆಗೆ ಬಂದ ತಾಯಿ ತಂದೆ ಮೂತಿ ನೋಡಿ ಆನಂದ ಆಗ್ಯದ್ರಿ.
ಹೌದಾ?
ಅವಾಗ ತಾಯಿ ತಂದೆ ತವ್ರ ಮನೆಗೆ ಹರಕೆ ಕೊಟ್ಟಾರ.
ಏನತ್ತ?
ಅಣ್ಣನ ಆರೆತ್ತ, ತಮ್ಮನ ನಾಲ್ಕೆತ್ತ, ಹಡದಪ್ಪನೆತ್ತ 16
ಹಡದಪ್ಪನೆತ್ತ 16 ಬರುವಾಗ
ಗುತ್ತರಿಗೆ ದಾರಿ ಅದ್ರ ಯಾವ ಅಂದ್ರಿ.
ಹಾ
ನನ್ನ ತವ್ರ ಮನೆ ಕೀರ್ತಿ ಹಾಗಲಿ ಬೆಳ್ಳ್ಯಾಗ ಬಲಿ ಕುಂಬಳಿ ಬೆಳ್ಳ್ಯಾಗ ಚಿಗಿಲಿ.
ಸಾವಿರ ಸಾವಿರ ಮಂದಿ ಮುತ್ತೈದೆಯನ್ನು ಉಡಿ ತುಂಬುವಂತ ಶಕ್ತಿ ತವ್ರ ಮನೆ ಕೂಡ್ಲಿ.
ನನ್ನ ತವ್ರ ಮನೆಗೆ ಬರ್ಲಿ, ಬಂದ ಕಷ್ಟ ನನಗೆ ಬರ್ಲಿ ಕಡೆ ನನ್ನ ತವ್ರ ಮನೆ ತಣ್ಣಗಿರ್ಲಿ ಅಂತ ಅಕ್ಕ ತಂಗಿಯರ್ ಬೇಡ್ಯಾರ.
ಹೌದಾ?
ತಾಯಿ ತಂದೆ ತೀರ್ ಹೋದ ಮ್ಯಾಗ ಗುತ್ತರಿಗೆ ಕಡೆ ನಮ್ಮ ಅವ್ವ ನಮ್ಮ ಅಕ್ಕಂಗೆ ನೋಡಾಕತ್ಯಾರ.
ಹೌದಾ?
ಕರಿವೀರ ಮುತ್ತ ಜಾತ್ರೆ ಮಂದಿ ನೋಡಾಕತ್ಯಾರಿ.
ಹಾ ಹಾ.
ನಮ್ಮ ತಾಯಿ ತಂದೆ ತೀರ್ವಾದ್ರೆ ಏನೈತ್, ನಮ್ಮ ಅಣ್ಣ ತಮ್ಮರದಾರ, ನಮ್ಮನ್ನ ಕರ್ಕೊಂಡು ಹೋಗ್ಕಾರ ನೋಡಾಕತ್ಯಾರ.
ಹೌದಾ?
ಅಣ್ಣನು ಕರಿಲಾಕ್ ಬರ್ಲಿಲ್ಲ, ತಮ್ಮನು ಕರಿಲಾಕ್ ಬರ್ದಿಲ್ಲ.
ಏನಾಯ್ತು?
ಅವಾಗ ತಕ್ಕ ತೆಗಿಯರ ಕಣ್ಣೀರ್ ಸುರ್ಸ್ಯಾರಿ.
ಏನತ್ತ?
ಯಪ್ಪ ಕರಿವೀರ ಮುತ್ಯ, ನಮ್ಮವ್ವ ನಮ್ಮಪ್ಪ ಇದ್ರ ನಮ್ಮನ್ನ ಕರ್ಕೊಂಡು ಹೋಗಿದ್ರು, ಗುತ್ತಿಗೆ ದಾರಿ ನನಗೆ ಎರು ಮಾಡಿಬಿಟ್ಟೇನು ಭಗವಂತ ತಿಳ್ಕೊಂಡು ದುಃಖ ಮಾಡ್ಯಾರ.
ಹೌದಾ?
ನಾನು ಇಷ್ಟೇ ವಿನಂತಿ ಅದ.
ಏನ್ರಿಪ್ಪ?
ನಮ್ಮ ಅಕ್ಕ ತಂಗಿಯರ್ ತಾಯಿ ತಂದೆ ತೀರ್ ಹೋದ ಮ್ಯಾಗ ಅಣ್ಣತಂಬ್ರಿ, ಏನಪ್ಪ ಅಣ್ಣತಂಬ್ರಿ, ತಾಯಿ ತಂದೆಯಾಗಿ ನಮ್ಮ ಅಕ್ಕ ತಂಗಿಯರಿಗೆ ತಾಯಿ ತಂದೆಗೆ ಯಾವ ಕಾಲಕ್ಕೂ ಕೂಡ ಮರಸಲಾಕ್ ಹೋಗ್ಬ್ಯಾಡ್ರಿ ಅನ್ನುವಂಥ ಮಾತನ್ನು ಹೇಳಿ.
ಹಾ. ಮುಗಿಸತ್ರಿ. ಹೇಳಿ.
ಯಾಕಂದ್ರ ಕರಿವೀರೇಶ್ವರ ಮುತ್ಯ ಅಂದ ಹೇಳಿಕೆ ನುಡಿಗಳಾಗ್ತಾವು.
ಆಗ್ತಾವ್ರಿ.
ಹಾಡೋರು ಭಾಳ ಮಂದಿ ಸಿಗ್ತಾರೆ ಕರೆ.
ಹೌದು.
ಕಂಡ ಕನಸ ಉಂಡ ಊಟ ಕೈಲಾಸಾಗಿ ಸುದ್ದಿ ಪಾತಾಳಗಿನ ಬೇರ್ ಹೇಳು ದೇವ್ರ.
ಅಂತವನು ಸನ್ನಿಧಾನದಾಗ ಇವತ್ತು ನಾವು ಅಫಜಲಪುರ ಅವ್ರು ಹಾಡೇವಂದ್ರ
ಹಾಡೇ ಅಂದ್ರೆ ನಮ್ದು ಎಷ್ಟೋ ಜನ್ಮದ ಪುಣ್ಯ ಅದ.
ಹೌದು.
ಅದಕ್ಕೆ ಹೇಳ್ಯಾರ, ಏನು ಭಾಳ ಮಾಡಬೇಡ್ರಿ ಮಾಸ್ತರ, ಮುಗಿಸ್.